ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ S S L C Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೀಗ ಆಲ್ರೆಡಿ ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲ ಬಿಟ್ಟಿದ್ದೀನಿ. ಸೊ ನೀವು ಆ ಮಾಡೆಲ್ ಕ್ವಶನ್ ಪೇಪರ್ಸ್ನ ಮತ್ತು ಈ ಸ್ಕೋರಿಂಗ್ ಪ್ಯಾಕೇಜ್ನ ಓದ್ಕೊಂಡ್ರೆ ನೈಂಟಿ ಪ್ಲಸ್ ಸ್ಕೋರ್ ಮಾಡ್ತೀರಾ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ನಮ್ಮ ನಮ್ಮ ವೀಡಿಯೋನ. ಆಮೇಲೆ ಯಾರೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ವೀಡಿಯೋನ ಕರೆಕ್ಟಾಗಿ ನೋಡ್ಕೊಂಡೋಗಿ. ನಾನು ಮಧ್ಯ ಮಧ್ಯದಲ್ಲಿ ಯಾವುದು ಇಂಪಾರ್ಟೆಂಟ್ ಕ್ವಶನ್ಸ್ ಬರುತ್ತೆ ಅದನ್ನು ಹೇಳ್ತೀನಿ. ಇದರಲ್ಲೆಲ್ಲಿರೋ ಎಲ್ಲ ಕ್ವಶನ್ಸು ಕೂಡ ಇಂಪಾರ್ಟೆಂಟೇ, ಬಟ್ ನಾನು ಸಮ್ ಪಾಯಿಂಟ್ ಔಟ್ ಮಾಡಿಬಿಟ್ಟು ಹೇಳ್ತೀನಿ. ಆ ಕ್ವಶನ್ಸ್ನ ಮಾತ್ರ ಮಿಸ್ ಮಾಡೋಕ್ಕೋಗ್ಬೇಡಿ, ಕರೆಕ್ಟಾಗಿ ಆ ಕ್ವಶನ್ಸ್ನ ಓದ್ಕೊಳ್ಳಿ. ನಿಮ್ಮ ಪ್ರಿಪ್ರೇಟ್ರಿ ಮತ್ತು ಫೈನಲ್ ಎಕ್ಸಾಮ್ ಎಲ್ಲದಕ್ಕೂ ಕವರ್ ಆಗುತ್ತೆ, ಆ ಕ್ವಶನ್ಸೇ ಬರುತ್ತೆ. ಸೊ ನೋಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈ ಕಡೆ ಸೈಡಲ್ಲಿ ನೋಡಿ, ಒನ್ ಮಾರ್ಕ್ ಕ್ವಶನ್ಸ್ ಇದೆ ಎಲ್ಲನೂ. ನೋಡಿ, ಮಾರ್ತಾಂಡವರ್ಮನು ವೈನಾಡ ಸಂಸ್ಥಾನದ ರಾಜನಾಗಿದ್ದ. ನೋಡಿ, ಇಲ್ಲಿ ವೈನಾಡ ಅಂದರೆ ಯಾವ ಸಂಸ್ಥಾನದ ರಾಜನಾಗಿದ್ದ ಅಂತಲೂ ಪ್ರಶ್ನೆ ಬರ್ಬೋದು, ಅಥವಾ ನಿಮಗೆ ಡ್ಯಾಶ್ ಅಥವಾ ಹೊಂದಿಸಿ ಬರೆಯಿರಿನೂ ಕೂಡ ಬರಿ ಬರ್ಬೋದು. ಸೊ ನೋಡ್ಕೊಳ್ಳಿ, ಅಲ್ಲಿ ಡಾರ್ಕಲ್ಲಿ ಮಾಡಿದ್ದಾರೆ ನೋಡಿ, ಬ್ಲ್ಯಾಕನ್ನೇ ಡಾರ್ಕಲ್ಲಿ. ಸೊ ನೋಡ್ಕೊಳ್ಳಿ ಕರೆಕ್ಟಾಗಿ. ಸೊ ಇಷ್ಟು. ನೆಕ್ಸ್ಟು ಈ ಕಡೆ ಸೈಡ್ ನೋಡ್ಕೊಳ್ಳಿ ಒಂದೇ ಒಂದು ಸಾರಿ. ಈ ಕ್ವಶನ್ ತುಂಬ ಇಂಪಾರ್ಟೆಂಟ್. ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳಾವುವು? ನೋಡಿ, ಇಷ್ಟು ಕೂಡ ಓದ್ಕೊಳ್ಳಿ ನೀವು. ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೋಗ್ಬೇಡಿ, ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್. ಇದಕ್ಕೆ ಆನ್ಸರ್ ಸಿಕ್ಕಿಲ್ಲ ಅಂದರೆ ಇಲ್ಲೇ ಬರ್ಕೊಳ್ಳಿ, ನೋಡಿ ಬರ್ಕೊಳ್ಳಿ ಆರಾಮಾಗಿ. ಸೊ ನೋಡಿ, ನೆಕ್ಸ್ಟ್ ಬನ್ನಿ, ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಇದೆ ನೋಡಿ ಇಲ್ಲಿ. ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಕ್ವಶನ್ನು. ನೋಡಿ, ನಾನು ಮಾಡೆಲ್ ಪೇಪರ್ ಮಾಡಬೇಕಾದ್ರೆ ನಿಮಗೆ ಸರಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾರು ಮಾಡೆಲ್ ಪೇಪರ್ನ ನಾನು ಒಂದು ವೀಡಿಯೋ ಬಿಟ್ಟಿದ್ದೀನಿ, ಆ ವಿಡಿಯೋನ ಯಾರ್ಯಾರು ನೋಡಿಲ್ಲ ಬೇಗ ಹೋಗಿ ನೋಡಿ. ಅದರಲ್ಲೂ ಸಹ ನಾನು ಇದೇ ಥರ ಹೇಳಿದ್ದೀನಿ ಯಾವ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ಅದರಲ್ಲಿ ಅಂತ ಅಂದ್ಬಿಟ್ಟು. ಸೊ ಆ ಕ್ವಶನ್ಸ್ನೆಲ್ಲ ಮಿಸ್ ಮಾಡೋಕ್ಕೋಗ್ಬೇಡಿ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಇದೆ ಬಕ್ಸಾರ್ ಕದನದ್ದು. ಸೊ ಇದು ಕೂಡ ಇಂಪಾರ್ಟೆಂಟ್, ತುಂಬ ಸಾರಿ ಪೇಪರ್ಸಲ್ಲೆಲ್ಲ ರಿಪೀಟ್ ಆಗಿದೆ. ಸೊ ನೋಡಿ, ಅಲ್ಲಿ ಯಾವ್ಯಾವ ಇಯರಲ್ಲಿ ರಿಪೀಟ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ನೀವು ಯಾವುದೇ ಕಾರಣಕ್ಕೂ ಈ ಕ್ವಶನ್ಸ್ನೆಲ್ಲ ಮಿಸ್ ಮಾಡೋಕ್ಕೋಗ್ಬೇಡಿ. ಬನ್ನಿ ನೆಕ್ಸ್ಟ್ ನೋಡೋಣ. ಈ ಕಡೆ ಸೈಡ್ ಆರನೇ ಕ್ವಶನ್ ಸಹ ಇಂಪಾರ್ಟೆಂಟ್, ಬ್ರಿಟಿಷರ ಕಂದಾಯ ನೀತಿಯ ಪರಿಣಾಮಗಳಾವುವು? ನೋಡಿ, ಇದೊಂದು ಕ್ವಶನ್ ಇಂಪಾರ್ಟೆಂಟ್.
ಸೊ ನಾನು ಇಂಪಾರ್ಟೆಂಟ್ I M P ಅಂತ ಬರೆದ್ರೆ ಆ ಕ್ವಶನ್ನ ಮಿಸ್ ಮಾಡೋಕ್ಕೋಗ್ಬೇಡಿ, ಕರೆಕ್ಟಾಗಿ ಓದ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ನೋಡೋಣ. ನಾನು ಕೊಡ್ತಾ ಇರೋ ಎಲ್ಲ ಕ್ವಶನ್ಸು ಸಹ ಇಂಪಾರ್ಟೆಂಟೇ, ಬಟ್ ನೀವು ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು. ಸೊ ಇಲ್ಲಿ ನೋಡಿ, ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು, ಇದು ಸಹ ಇಂಪಾರ್ಟೆಂಟ್. ತ್ರೀ ಆರ್ ಫೋರ್ ಮಾರ್ಕ್ಸಿಗೆ ಬರುತ್ತೆ. ಲಾಸ್ಟ್ ಇಯರ್ ಇದು ಫೋರ್ ಮಾರ್ಕ್ಸಿಗೆ ಬಂದಿತ್ತು. ಸೊ ಈ ಕ್ವಶನ್ನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಬನ್ನಿ ನೆಕ್ಸ್ಟ್ ನೋಡೋಣ. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು, ಅದನ್ನು ಓದ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ನೋಡೋಣ. ಚಿಕ್ಕದೇವರಾಜ ಒಡೆಯರ ಸಾಧನೆಗಳು, ಅದನ್ನು ಓದ್ಕೊಳ್ಳಿ. ಆಮೇಲೆ ಹಲಗಲಿ ಬೇಡರು ಯಾಕೆ ದಂಗೆ ಏಳ್ತಾರೆ ಅನ್ನೋದು ಇದು ಓದ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಕ್ವಶನ್ನು. ಸೊ ನೋಡ್ಕೊಳ್ಳಿ ಅದನ್ನು. ನೆಕ್ಸ್ಟ್ ನೋಡೋಣ. ನೋಡಿ ನೆಕ್ಸ್ಟು ನಿಮಗೆ ಒಂದು ಹೆಲ್ಪ್ಫುಲ್ ಆಗಿರೋ ಒಂದು ಐಡಿಯಾ ಏನಪ್ಪ ಅಂದರೆ, ನೀವು ಈ ನೋಡ್ಬೋದು ಇಲ್ಲಿ ಈ ಸಮಾಜಗಳಿದೆ, ಬ್ರಹ್ಮ ಸಮಾಜ, ಆರ್ಯ ಸಮಾಜ. ಈ ಸಮಾಜ ಎಲ್ಲ ಸಾಧನೆಗಳನ್ನು ಒಂದೇ ಥರ ಬರೀರಿ. ನಿಮಗೆ ಇವಾಗ ಬ್ರಹ್ಮ ಸಮಾಜ ಕೊಟ್ಟರು ಸಹ ನೋಡಿ ಅವ್ರದ್ದು ಏನಪ್ಪ ಅಂದರೆ ಒಂದು ಸ್ತ್ರೀಯರಿಗೆ ಸ್ಥಾನಮಾನ ಸಮ ಇದೆ ಅಂತ, ಅಥವಾ ಈ ಥರ ಎಲ್ಲರಿಗೂ ಸ್ತ್ರೀ ಶೋಷಣೆನ ವಿರೋಧಿಸೋದು, ಆಮೇಲೆ ಸತಿಪತಿ ಪದ್ಧತಿ, ಆಮೇಲೆ ಬಾಲ್ಯ ವಿವಾಹ, ಇದನ್ನೆಲ್ಲ ಖಂಡಿಸ್ತಾರೆ. ಸೊ ಅವರ ಒಂದು ಸಾಧನೆಗಳಿದೆಲ್ಲ. ಯಾವುದೇ ಒಂದು ಸಮಾಜ ಬಂದರೆ ಕಾಮನ್ ಆಗಿರೋವಂಥದ್ದು ನೀವು ಏನಪ್ಪ ಅಂದರೆ ನಾನು ಇವಾಗ ಹೇಳ್ದೆ ತಾನೆ ಅದೇ ಉದಾಹರಣೆಗಳನ್ನು ನೀವು ಬರೆದ್ಬಿಡಿ. ಸೊ ಒಂದೇ ದೇವರದ್ದು ಪೂಜಿಸೋದು ಆಗಿರ್ಬೋದು, ಆಮೇಲೆ ಮೂರ್ತಿ ಪೂಜೆ, ಸೊ ಈ ಥರ ಎಲ್ಲ ಜಾತಿ ಇದೆಲ್ಲನೂ ಖಂಡಿಸ್ತಾರೆ. ಸೊ ಇದನ್ನೇ ಬರೆದ್ಬಿಡಿ ನೀವು, ಎಲ್ಲದಕ್ಕೂ ಆನ್ಸರ್ ಅದೇ ಆಗುತ್ತೆ. ಸೊ ನೀವು ನೋಡ್ಕೋಬೋದು, ತುಂಬ ಈಸಿ ಇದೆ. ಎಲ್ಲದಕ್ಕೂ ಒಂದೇ ಆನ್ಸರ್ ಬರೆದ್ಬಿಡಿ, ಎಲ್ಲ ಸಮಾಜ ಕೊಟ್ಟರು. ಇಲ್ಲೇ ಸುಮಾರು ಸಮಾಜಗಳಿದೆ ನೋಡಿ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಯಾವುದಪ್ಪ ಅಂದರೆ ಇದು ನೋಡಿ, ವಿವೇಕಾನಂದರು ಯುವಶಕ್ತಿಯ ಪ್ರೇರಕರಾಗಿದ್ದರು ಹೇಗೆ ಎಂಬುದನ್ನು ವಿವರಿಸಿ. ಸೊ ಆನ್ಸರ್ ಕೆಳಗಡೆ ಏನೇ ಇದೆ, ನೀವು ಅದನ್ನು ನೋಡ್ಬೋದು. ಬನ್ನಿ ನೆಕ್ಸ್ಟ್ ನೋಡೋಣ. ಸಮಾಜ ಕೊಟ್ಬಿಟ್ರೆ ಅದನ್ನೇ ಬರೀರಿ ಅಂತ ಹೇಳಿದ್ದೀನಿ ನಾನು. ಸೊ ಯಾವುದೇ ಒಂದು ರೀತಿ ಟೆನ್ಷನ್ ಬೇಡ ನಿಮಗೆ. ನೋಡಿ, ಪರಿಣಾಮಗಳು ಆರ್ಥಿಕ ಮತ್ತು ಆಡಳಿತಾತ್ಮಕ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಇನ್ನೊಂದು ಸೈನಿಕ, ಈ ಕಾರಣಗಳೆಲ್ಲ ತುಂಬ ಇಂಪಾರ್ಟೆಂಟ್. ನಾಲ್ಕು ಕಾರಣಗಳಿದೆ. ಸೊ ಈ ನಾಲ್ಕು ಕಾರಣಗಳು ನೋಡಿ ಕೆಳಗಡೆ ಇದೆ, ಸೈನಿಕ ಕಾರಣಗಳು. ಆಮೇಲೆ ನೋಡ್ಬೋದು ನೀವಿಲ್ಲಿ ಪರಿಣಾಮಗಳು, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ್ದು ಕಾರಣಗಳು ಎಲ್ಲ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟು ಜಲಿಯನ್ ವಾಲಾಬಾಗ್ ಕೊಟ್ಟಿದ್ದಾರೆ, ಅಸಹಕಾರ ಚಳುವಳಿ ಬಗ್ಗೆ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರ ಕೊಟ್ಟಿದ್ದಾರೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್. ಗಾಂಧೀಜಿ ಅವರ ಪಾತ್ರ ಕೇಳ್ತಾರೆ ನಿಮಗೆ, ಸುಭಾಷ್ ಚಂದ್ರ ಬೋಸ್, ಆಮೇಲೆ ನೆಹರು ಅವ್ರದ್ದು ಕೇಳ್ತಾರೆ. ಸೊ ಈ ಮೂರನ್ನು ಮಿಸ್ ಮಾಡಬೇಡಿ. ನೋಡಿ, ಸ್ವಾತಂತ್ರ್ಯ ನಂತರ ದೇಶದ ಪ್ರಗತಿಯಲ್ಲಿ ನೆಹರು ಕೊಡುಗೆ ಈ ಥರ ಕೇಳ್ತಾರೆ. ಸೊ ಯಾವುದನ್ನು ಮಿಸ್ ಮಾಡೋಕ್ಕೋಗ್ಬೇಡಿ. ನಾನು ಇಂಪಾರ್ಟೆಂಟ್ ಅಂತ ಹಾಕಿರೋ ಕ್ವಶನ್ಸ್ ಎಲ್ಲನೂ ಓದ್ಕೊಳ್ಳಿ. ಆಮೇಲೆ ಅಂಬೇಡ್ಕರ್ ಅವರ ಪಾತ್ರ ಕೊಟ್ಟಿದ್ದಾರೆ ನೋಡಿ. ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ್, ಗಾಂಧೀಜಿ, ನೆಹರು ಈ ನಾಲ್ಕು ಜನರದ್ದು ಓದ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ನೋಡೋಣ. ನೋಡಿ, ಇಲ್ಲೊಂದು ಇಂಪಾರ್ಟೆಂಟ್ ಕ್ವಶನ್ ಇದೆ, ಫೋರ್ ಮಾರ್ಕ್ಸಿಗೆ ಬರುವಂಥದ್ದು ನೋಡ್ಕೊಳ್ಳಿ. ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡ ಕ್ರಮಗಳು. ಸೊ ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್ನು, ಸೊ ಮಿಸ್ ಮಾಡಬೇಡಿ. ನಾನು ಬರೀತೀನಿ ಸಹ ಇಂಪಾರ್ಟೆಂಟ್ ಅಂತ. ಸೊ ಈ ಕ್ವಶನ್ನ ಓದ್ಕೊಳ್ಳಿ, ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಏನು ಇಂಪಾರ್ಟೆಂಟ್ ಅಂತ ಹಾಕ್ತಿದ್ದೀನಿ ಇದೆಲ್ಲ ಕ್ವಶನ್ಸ್ ಓದ್ಕೊಳ್ಳಿ. ಇನ್ನು ಮಿಕ್ಕಿದ್ದು ಸಹ ಓದ್ಕೊಳ್ಳಿ, ಅದು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಇವೆಲ್ಲ ನಾನು ಹಾಕುವಂಥ ಕ್ವಶನ್ಸ್ ಎಲ್ಲ ಬಂದೇ ಬರುವಂಥದ್ದು. ನೀವು ಬೇಕಿದ್ದರೆ ಎಕ್ಸಾಮ್ ಆದಮೇಲೆ ಬಂದುಬಿಟ್ಟು ಕಮೆಂಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಲಿಂಗತ್ವ ಅಲ್ಪಸಂಖ್ಯಾತರು. ಸೊ ಇದು ಟ್ರಾನ್ಸ್ಜೆಂಡರ್ಸ್ ಏನಿರ್ತಾರೆ ಅವ್ರ ಬಗ್ಗೆ ಒಂದು ಪ್ರಶ್ನೆ ಇದೆ, ಇದು ಸಹ ಇಂಪಾರ್ಟೆಂಟ್. ನಿಮಗೆ ಒಂದು ಮಹಿಳೆಯರ ಸ್ಥಾನಮಾನ ಕೊಟ್ಟಿಲ್ಲ ಅಂದರೆ ಈ ಕ್ವಶನ್ ಕೊಡ್ತಾರೆ. ಸೊ ಅದು ಇದು ಎಕ್ಸ್ಚೇಂಜ್ ಕ್ವಶನು, ಅದು ಕೊಡ್ತಾರೆ ಅಥವಾ ಇದು ಕೊಡ್ತಾರೆ. ನೋಡಿ, ನಾನು ಈ ಥರ ಕ್ಲಿಯರಾಗಿ ಹೇಳ್ತೀನಿ. ಸೊ ಫುಲ್ ವಿಡಿಯೋನ ನೋಡಿ, ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಅದಕ್ಕೇ ಎಲ್ಲೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಕ್ವಶನ್ಸ್ ಎಲ್ಲನೂ ಕರೆಕ್ಟಾಗಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಓದ್ಕೊಳ್ಳಿ ಎಕ್ಸಾಮ್ಗೆ. ಬನ್ನಿ ನೆಕ್ಸ್ಟ್ ನೋಡೋಣ. ಇನ್ನೊಂದು ವಿಶ್ವಸಂಸ್ಥೆಯ ಸಾಧನೆಗಳು ನೋಡ್ಕೊಳ್ಳಿ. ಇಲ್ಲಿ ಟೂ ತೌಸಂಡ್ ನೈನ್ಟೀನ್ ಮತ್ತು ಟ್ವೆಂಟಿ ಒನ್ನಲ್ಲಿ ಕೊಟ್ಟಿದ್ದಾರೆ. ಈ ಕ್ವಶನ್ ಇಂಪಾರ್ಟೆಂಟು, ಬೋರ್ಡ್ ಎಕ್ಸಾಮಲ್ಲಿ ಕೊಡ್ತಾರೆ ನಿಮಗೆ, ಪ್ರಿಪ್ರೇಟ್ರಿನಲ್ಲಿ ಮಿಸ್ ಆದರೂ ಸಹ. ನೆಕ್ಸ್ಟ್ ನೋಡಿ, ಅಸ್ಪೃಶ್ಯತೆ. ನಿಮಗೆ ಇದರಲ್ಲಿ ಅಸ್ಪೃಶ್ಯತೆ ತುಂಬ ಇಂಪಾರ್ಟೆಂಟ್. ನೋಡಿ, ಇದೇನಿದೆ ಅಸ್ಪೃಶ್ಯತೆ ಇಂಪಾರ್ಟೆಂಟ್ ಕ್ವಶನ್. ಸೊ ಈ ಕ್ವಶನ್ನ ಮಾತ್ರ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ.
ಪಕ್ಕಾ ಬಂದೇ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಇಯರ್ಸಲ್ಲಿ ಕೊಟ್ಟಿದ್ದಾರೆ, ಲಾಸ್ಟ್ ಇಯರ್ ಸಹ ಕೊಟ್ಟಿದ್ದರು ಇದು ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ. ಸೊ ನಿಮಗೂ ಸಹ ಕೊಡ್ತಾರೆ, ಮಿಸ್ ಮಾಡೋಕ್ಕೆ ಹೋಗಬೇಡಿ. ಅಸ್ಪೃಶ್ಯತೆ ಅಂತ ಬಂದರೆ ಸೊ ನಿಮ್ಗೆ ಗೊತ್ತೇ ಇದೆ ಅದ್ರ ಬಗ್ಗೆ. ಸೊ ಅದನ್ನು ತಡೆಗಟ್ಟೋಕ್ಕೆ ಕ್ರಮಗಳೇನಿದೆ ಅನ್ನೋದನ್ನೇ ಪ್ರಶ್ನೆ ಕೇಳ್ತಾರೆ. ಸೊ ಇದನ್ನು ಪ್ರತಿ ಸಾರಿನೂ ಕೇಳ್ತಾ ಬಂದಿದ್ದಾರೆ ಬೋರ್ಡ್ ಎಕ್ಸಾಮಲ್ಲಿ. ಈ ಕ್ವಶನ್ನ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಬನ್ನಿ ನೆಕ್ಸ್ಟ್ ನೋಡೋಣ. ನೋಡಿ, ನಿರುದ್ಯೋಗ ಕಾರಣಗಳು, ಪರಿಹಾರ ಕ್ರಮಗಳು. ಆಮೇಲೆ ಇಲ್ಲಿ ನೋಡಿ, ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳು. ಇದು ಇಂಪಾರ್ಟೆಂಟ್ ಕ್ವಶನ್ನು. ಅಥವಾ ನಿಮಗೆ ಇನ್ನೊಂದು ಕ್ವಶನ್ ಕೇಳ್ತಾರೆ, ಅಸಂಘಟಿತ ಕೆಲಸಗಾರರ ಪ್ರಾಬ್ಲಮ್ ಏನಿದೆ, ಅವರ ಒಂದು ಅವ್ರಿಗೆ ಏನೇನು ಪ್ರಾಬ್ಲಮ್ ಆಗ್ತಾಯಿದೆ ಅನ್ನೋದನ್ನು ಕೇಳ್ತಾರೆ. ಸೊ ನೀವು ಅದನ್ನು ನೋಡ್ಕೊಂಡಿರಿ. ಇಲ್ಲಿದೆ ಅನಿಸುತ್ತೆ ಕ್ವಶನ್, ನಾನು ತೋರಿಸ್ತೀನಿ. ಸೊ ನೋಡಿ, ನೆಕ್ಸ್ಟು ರಸ್ತೆ ಸಾರಿಗೆಯ ತೊಡಕುಗಳು, ಇದು ಸಹ ಕೇಳ್ತಾರೆ. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ನೇ. ಸೊ ನೀವು ಒಂದೇನಪ್ಪ ಅಂದರೆ ನೀವು ಕರೆಕ್ಟಾಗಿ ನೋಡ್ಕೊಂಡಿರಿ ಯಾವ ಕ್ವಶನ್ಗೆ ಏನು ಆನ್ಸರು ಅಂತ ಅಂದ್ಬಿಟ್ಟು, ಯಾಕಂದರೆ ಎಲ್ಲೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ವ್ಯವಸಾಯದ ಪ್ರಾಮುಖ್ಯತೆ ಕೇಳೇ ಕೇಳ್ತಾರೆ, ಇದು ಇಂಪಾರ್ಟೆಂಟ್ ಕ್ವಶನ್ನು. ನೋಡಿ, ವ್ಯವಸಾಯದ ಪ್ರಾಮುಖ್ಯತೆ. ವ್ಯವಸಾಯವು ಭಾರತೀಯರ ಮುಖ್ಯ ಉದ್ಯೋಗವಾ ಉದ್ಯೋಗವಾಗಿದೆ, ಜನರಿಗೆ ಆಹಾರ ಒದಗಿಸುತ್ತದೆ, ಜನರ ಜೀವನಾಧಾರ ಉದ್ಯೋಗವಾಗಿದೆ. ಸೊ ಈ ಥರ ನಿಮಗೆ ಉದ್ಯೋಗ, ಇವಾಗ ಒಂದು ಕೆಲಸ ಮಾಡೋದಕ್ಕಿಂತ ವ್ಯವಸಾಯ ಮಾಡಿದ್ರೇ ಎಷ್ಟೋ ಚೆನ್ನಾಗಿರ್ಬೋದು. ನಮ್ಮ ದೇಶದಲ್ಲಿ ಸೆವೆಂಟಿ ಪರ್ಸೆಂಟ್ ವ್ಯವಸಾಯನೇ ಮಾಡ್ತಾರೆ ಎಲ್ಲರೂ. ಸೊ ಅದನ್ನೆಲ್ಲ ಸೇರಿಸಿ ಬರೆದ್ಬಿಡಿ. ಸೊ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಇಲ್ಲಿ ನೋಡಿ, ಸಂಪರ್ಕದ ಪ್ರಾಮುಖ್ಯತೆಯನ್ನು ವಿವರಿಸಿ. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ನು, ಬಂದಿದೆ ಎರಡು ಮೂರು ಸರಿ. ಸೊ ಅದಕ್ಕೋಸ್ಕರ ನೀವು ನೋಡ್ಬೋದಲ್ಲಿ ಇಯರ್ ಕೊಟ್ಟಿದ್ದಾರೆ, twenty twenty sixteen, twenty eighteen, ಏಯ್ಟೀನಲ್ಲಿ, twenty ಒನ್ನಲ್ಲಿ, ಟ್ವೆಂಟಿ ಥರ್ಡಲ್ಲಿ ಎಲ್ಲ ಕೊಟ್ಟಿದ್ದಾರೆ. ಸ್ಟೂಡೆಂಟ್ಸ್ ಯಾವ ಕ್ವಶನ್ನು ಮಿಸ್ ಮಾಡೋಕ್ಕೋಗ್ಬೇಡಿ. ನಿಮ್ಮ ಒಂದು ಹತ್ತನೇ ಕ್ಲಾಸ್ದು ಫಲಿತಾಂಶ ತುಂಬ ಚೆನ್ನಾಗಿ ಬರಬೇಕು. ಹೋದ ವರ್ಷದಕ್ಕಿಂತ ಈ ವರ್ಷ ನೀವು ಎಲ್ಲ ರೆಕಾರ್ಡ್ನು ಬ್ರೇಕ್ ಮಾಡಬೇಕು. ಸೊ ಅದಕ್ಕೋಸ್ಕರ ಯಾವುದೇ ಒಂದು ರೀತಿ ಪ್ರಾಬ್ಲಮ್ ತಗೊಳ್ದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಬಿಡೋ ವೀಡಿಯೋನ ಎಲ್ಲನೂ ಕರೆಕ್ಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿದರೆ ಸಾಕು, ನಿಮಗೆ ನೈಂಟಿ ಪ್ಲಸ್ ಸ್ಕೋರ್ ಮಾಡೋ ಥರ ನಾವು ಮಾಡ್ತೀವಿ. ನನಗೆ ನೈಂಟಿ ಪ್ಲಸ್ ಬೇಡ, ಬರೀ ಪಾಸಿಂಗ್ ಬೇಕು ಅಂದರೂ ಸಹ ಪಾಸಿಂಗ್ ಆಗೋಷ್ಟು ನಾವು ಮಾಡ್ತೀವಿ.
ನಿಮಗೆ ಟೋಟಲಾಗಿ ನಮ್ಮ ಒಂದು ಚಾನಲ್ ಟೆಂತ್ಗೆ ಏನೇನು ಬೇಕೋ ಎಲ್ಲ ಮೆಟೀರಿಯಲ್ಸ್ನು ಕೊಡ್ತಾಯಿದ್ದೀವಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವು ಬಿಡೋ ವಿಡಿಯೋನ ನೋಡಿ, ಅದೇ ರೀತಿ ಫಾಲೋ ಮಾಡಿ. ಅಷ್ಟೇ ನಿಮ್ಮನ್ನು ಕೇಳ್ಕೊಳ್ಳೋದು, ಮತ್ತೇನೂ ಇಲ್ಲ. ನೆಕ್ಸ್ಟು ಭೂಕಂಪದ ಪರಿಣಾಮಗಳು. ನೋಡಿ ಇಲ್ಲಿ ಭೂಕಂಪದ ಪರಿಣಾಮಗಳು, ಆಮೇಲೆ ಚಂಡಮಾರುತ, ಇದೆಲ್ಲದಕ್ಕೂ ಒಂದೇ ಪರಿಣಾಮ ಬರೆದ್ಬಿಡಿ. ಸೊ ಇಲ್ಲೇನಿದೆ ಪರಿಣಾಮಗಳು, ಆಸ್ತಿ ಪಾಸ್ತಿ, ಚಂಡಮಾರುತ ಆದರೂ ಸಹ ಅದೇ ಆಗುತ್ತೆ, ಸಾರಿಗೆ ಸಂಕ ಸಂಪರ್ಕ ಕಡಿತ ಇದೇ ಆಗುತ್ತೆ, ರೋಗಗಳ ಹರಡುವಿಕೆ. ಸೊ ಇದು ಕಾಮನಾಗಿ ಏನಿದೆ ಪಾಯಿಂಟ್ಸು, ಈ ಪಾಯಿಂಟ್ಸನ್ನೇ ಎಲ್ಲದಕ್ಕೂ ಬರೆದ್ಬಿಡಿ ನೀವು, ಅವ್ರು ಮಾರ್ಕ್ಸ್ ಕೊಟ್ಟೇ ಕೊಡ್ತಾರೆ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಚಂಡಮಾರುತ. ಸೊ ಅದ್ರ ಬದಲು ನೀವು ಇದೊಂದೇ ಆನ್ಸರ್ನ ಎಲ್ಲ ಒಂದು ಪ್ರಾಬ್ಲಮ್ಗೂ, ಇವಾಗ ಭೂಕಂಪ, ಚಂಡಮಾರುತ, ಅಥವಾ ನಿಮಗೆ ಒಂದು ಗಾಳಿ ಫುಲ್ ಬಂದುಬಿಟ್ಟು ಎಲ್ಲ ಅಪ್ಪಳಿಸ್ಕೊಂಡು ಹೋಗೋದು, ಅಥವಾ ಪ್ರವಾಹ ಆಗೋದು, ಇದೆಲ್ಲದಕ್ಕೂ ಪರಿಣಾಮಗಳು ಇದನ್ನೇ ಬರೀರಿ. ಸೊ ಇದನ್ನೊಂದೇ ಪರಿಣಾಮ ಓದ್ಕೊಂಬಿಡಿ, ನೀವೆಲ್ಲದಕ್ಕೂ ಆನ್ಸರ್ ಆಗುತ್ತೆ ಇದೆ. ಬನ್ನಿ ನೆಕ್ಸ್ಟ್ ನೋಡೋಣ. ಇನ್ನೊಂದು ಕಾರಣಗಳು ಸಹ ಅಷ್ಟೇ, ಕಾರಣಗಳು ಒಂದನ್ನೇ ಓದ್ಕೊಳ್ಳಿ, ಅದನ್ನೇ ಎಲ್ಲದಕ್ಕೂ ಬರೆಯುವಂತ್ರಿ, ಅಷ್ಟೇ ಆಗೋಗುತ್ತೆ. ನೆಕ್ಸ್ಟ್ ನೋಡಿ, ಇದು ಇಂಪಾರ್ಟೆಂಟ್ ಕ್ವಶನ್. ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಗಳ ಪಾತ್ರವನ್ನು ಬರೆಯಿರಿ. ಸೊ ಇದು ಇಂಪಾರ್ಟೆಂಟ್ ಕ್ವಶನ್ನು. ನೋಡಿ, ಇಂಪಾರ್ಟೆಂಟ್ ಕ್ವಶನ್ ಅಂತ ಹಾಕ್ತಾಯಿದ್ದೀನಿ. ಸೊ ಇದನ್ನು ಓದ್ಕೊಳ್ಳಿ, ಪಕ್ಕಾ ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ಈ ಪಾಠದಲ್ಲಿ ಈ ಕ್ವಶನ್ ತುಂಬ ಇಂಪಾರ್ಟೆಂಟು. ಸೊ ಬನ್ನಿ ನೆಕ್ಸ್ಟ್ ನೋಡೋಣ. ಆಮೇಲೆ ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು, ಈ ಕ್ವಶನ್ನು ಸಹ ಓದ್ಕೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ ಆ ಕ್ವಶನ್ನು. ಸೊ ಬನ್ನಿ ನೆಕ್ಸ್ಟು ಬ್ಯಾಂಕುಗಳು ಪಾಠದಲ್ಲಿ ನಾನು ನಿಮಗೆ ಮಾಡೆಲ್ ಪೇಪರ್ ಮಾಡಬೇಕಾದ್ರೆ ಒಂದು ಹೇಳಿದ್ದೆ, ಬ್ಯಾಂಕುಗಳು ನಮಗೆ ಏನೇನು ಅನುಕೂಲ ಮಾಡಿಕೊಡ್ತವೆ ಅನ್ನೋದನ್ನು. ಸೊ ಅದನ್ನೇ ಅದೊಂದೇ ಪ್ರಶ್ನೆ ಓದ್ಕೊಳ್ಳಿ, ಬೇರೆ ಯಾವ ಪ್ರಶ್ನೆಯೂ ಬೇಡ ನಿಮಗೆ. ಸೊ ಬ್ಯಾಂಕುಗಳು ಪಾಠದಲ್ಲಿ ಅದೊಂದು ಕ್ವಶನ್ ಓದ್ಕೊಳ್ಳಿ, ನಾನೀಗ ಆಲ್ರೆಡಿ ಹೇಳಿದ್ದೀನಿ ಆ ಕ್ವಶನ್ನ, ಸೊ ಮಿಸ್ ಮಾಡಬೇಡಿ. ನೆಕ್ಸ್ಟು ಮಹಿಳಾ ಸ್ವಸಹಾಯ ಸಂಘಗಳು ಪ್ರಾಮುಖ್ಯತೆ. ನೋಡಿ, ಪ್ರಾಮುಖ್ಯತೆ ಕೆಳಗಡೆನೇ ಇದೆ, ಓದ್ಕೊಂಬಿಡಿ ಅದನ್ನೊಂದು. ನೀವು ಇದನ್ನೆಲ್ಲ ಪ್ರಿಂಟ್ ತೆಗೆಸ್ಕೊಂಡು ಓದ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಇಲ್ಲ ನೀವು ಬರ್ಕೋತೀನಿ, ನೋಟ್ ಮಾಡ್ಕೋತೀನಿ ಅಂದರೂ ಸಹ ನೋಟ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನಾನು ಹೇಳಿದ್ದೆ ಯಾವಾಗ ತಾನೇ ತುಂಬ ಇಂಪಾರ್ಟೆಂಟ್ ಕ್ವಶನ್ನು ಅಂತ. ನೋಡಿ, ಬ್ಯಾಂಕಿನ ಕಾರ್ಯಗಳು ಏನೇನು ಅನುಕೂಲಗಳನ್ನು ಒದಗಿಸುತ್ತೆ, ಇದು ತುಂಬ ಇಯರ್ಸ್ ರಿಪೀಟ್ ಆಗಿದೆ. ನೋಡಿ ಇಲ್ಲಿ ಇಷ್ಟು ಬಾಕ್ಸನ್ನು ಎಷ್ಟು ಇಯರ್ ರಿಪೀಟ್ ಆಗಿದೆ ಅಂತಂದ್ಬಿಟ್ಟು ಫಿಫ್ಟೀನಲ್ಲಿ ಫಿಫ್ಟೀನಲ್ಲಿ ಸಿಕ್ಸ್ಟೀನಲ್ಲಿ ಸೆವೆಂಟೀನಲ್ಲಿ, ನೈನ್ಟೀನಲ್ಲಿ, ನೈನ್ಟೀನಲ್ಲಿ ಎಲ್ಲ ಒಂದೊಂದು ಈ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ಇರ್ಬೋದು ಅಥವಾ ನಿಮಗೆ ಫೈನಲ್ ಎಕ್ಸಾಮ್ ಇರ್ಬೋದು, ಈ ಎಲ್ಲ ಇಯರ್ಸಲ್ಲೂ ತುಂಬ ರಿಪೀಟ್ ಆಗಿದೆ. ಸೊ ಬ್ಯಾಂಕಿನ ಕಾರ್ಯಗಳು ಅಂದರೆ ಬ್ಯಾಂಕುಗಳು ನಮಗೆ ಒದಗಿಸುವ ಸೇವೆಗಳು, ಅನುಕೂಲಗಳು ಎಲ್ಲದಕ್ಕೂ ಇದೊಂದೇ ಆನ್ಸರು. ಸೊ ನೀವು ಈ ಆನ್ಸರ್ನ ಮಿಸ್ ಮಾಡಬೇಡಿ, ಈ ಕ್ವಶನ್ನ ಓದ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಸೊ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ, ಯಾವುದೇ ಒಂದು ಡೌಟ್ ಬೇಡ ನಿಮಗೆ. ಇದೊಂದೇ ಕ್ವಶನ್ ಓದ್ಕೊಳ್ಳಿ ಬ್ಯಾಂಕುಗಳು ಪಾಠದಿಂದ. ಬನ್ನಿ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ನೋಡಿ, ಸಾರ್ವಜನಿಕ ಹಣಕಾಸು, ವೈಯಕ್ತಿಕ ಹಣಕಾಸು, ಇದು ಇಂಪಾರ್ಟೆಂಟ್ ಕ್ವಶನ್ನು. ಈ ಸಾರಿ ನಿಮಗೆ ಪ್ರಿಪ್ರೇಟ್ರಿ ಒನ್ಗೆ ಬಂದಿತ್ತು ಇದು. ಸೊ ಇದನ್ನು ಓದ್ಕೊಳ್ಳಿ, ಬರುತ್ತೆ ಇದು. ಬನ್ನಿ ನೆಕ್ಸ್ಟ್ ನೋಡೋಣ. ನೋಡಿ ಇಲ್ಲಿ ನಕ್ಷೆ ಯಾವ ಒಂದು ಪ್ಲೇಸಸ್ ಬರುತ್ತೆ ನಿಮ್ಮ ನಕ್ಷೆಗೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ ನೋಡಿ, ಎಲ್ಲ ನೋಡ್ತಾ ಹೋಗಿ. ನೋಡಿ ಗಂಗಾನಗರ, ರೋಹಿಲಿ, ಮೌಸಿನ್ ರಾಮ್, ಗೋವಿಂದ ಸಾಗರ ಎಲ್ಲ ನೋಡ್ಕೊಳ್ಳಿ, ಎಲ್ಲೆಲ್ಲಿ ಗುರುತಿಸ್ಬೇಕು. ನಿಮಗೆ ಇದು ಅರ್ಥ ಆಗಿಲ್ಲ ಅಂದರೆ ನಾನು ನಿಮಗೆ ಒಂದು ಕೊಟ್ಟಿದ್ದೀನಿ ಆಲ್ರೆಡಿ ಪಾಸಿಂಗ್ ಪ್ಯಾಕೇಜ್ ಅನ್ನೋ ಥರ. ಸೊ ಪಾಸಿಂಗ್ ಪ್ಯಾಕೇಜಲ್ಲಿ ತುಂಬ ಕ್ಲಿಯರಾಗಿ ಕಾಣಿಸುತ್ತೆ ನಿಮಗೆ, ಅದನ್ನೇ ನೋಡ್ಕೊಳ್ಳಿ, ಇದಕ್ಕಿಂತ ಅದೇ ಬೆಸ್ಟ್ ಅನಿಸುತ್ತೆ. ನೋಡಿ ತೀರಗಳು ಕೊಟ್ಟಿದ್ದಾರೆ, ತೀರಗಳು ನಾಲ್ಕೇ ಇರೋದು. ಸೊ ನಿಮಗೆ ಒಂದು ತೀರ ಬಂದೇ ಬರುತ್ತೆ. ಕೋರಮಂಡಲ, ಉತ್ಕಲ, ಮಲಬಾರ್, ಕೊಂಕಣ ಈ ನಾಲ್ಕರಲ್ಲಿ ಒಂದು ಪಕ್ಕ ಬರುತ್ತೆ. So thank you so much students. ಇದೇ ಥರ ನಮ್ಮ ವೀಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಪೂರ್ತಿ ವೀಡಿಯೋ ನೋಡಿದ್ದೀರಾ, thank you so much. ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.